ವೀರ ಸಾವರ್ಕರ್ ಅವರಿಗೆ ಬ್ರಿಟಿಷರು ಕಾಲಾಪಾನಿ ಶಿಕ್ಷೆ ವಿಧಿಸಿದ್ದು ಕೊಲೆ ಮಾಡಿದ್ದ ಸಾಮಾನ್ಯ ಪ್ರಕರಣದಲ್ಲ. ವೀರ ಸಾವರ್ಕರ್ ಅವರು ಕೊಲೆ ಮಾಡಿದ್ದಾದರೂ ಯಾರನ್ನು? ವೀರ ಸಾವರ್ಕರ್ ಬ್ರಿಟಿಷರಿಂದ ಪಡೆದದ್ದು ಪಿಂಚಣಿ ಅಂತಾದರೆ ಗಾಂಧೀಜಿಯವರು ಬ್ರಿಟಿಷರಿಂದ ಪಡೆದದ್ದು ಏನು? ಈ ಎಲ್ಲ ವಿಚಾರಗಳ ಕುರಿತು ದಾಖಲೆ ಸಹಿತ ಫ್ಯಾಕ್ಟ್ ಚೆಕ್ ರಿಪೋರ್ಟ್ ಅನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಸ್ನೇಹಿತರೆ, ಕಳೆದ ಕೆಲವು ದಿನಗಳಿಂದ ಕರ್ನಾಟಕದ ಸಾಮಾಜಿಕ ಜಾಲತಾಣಗಳಲ್ಲಿ ವೀರ ಸಾವರ್ಕರ್ ಕುರಿತು ಹೊಸದೊಂದು ನರೇಟಿವ್ ಹರಿಯಬಿಡಲಾಗಿದೆ. ನಾವು ಮೊದಲೇ ಹೇಳಿಬಿಡ್ತೇವೆ, ಈ ನರೇಟಿವ್ ಅತ್ಯಂತ ಬೇಸ್ಲೆಸ್. ಆದರೂ ಕೂಡ ಇದೇ ಮುಂದೆ ಸತ್ಯ ಅಂತ ಆಗಬಾರದಲ್ಲ, ಅದಕ್ಕೆ ಈ ಟಾಪಿಕ್ ಅನ್ನ ಇವತ್ತು ಎತ್ತಿದ್ದೇವೆ. ಈ ವಿಡಿಯೋವನ್ನ ಗಮನವಿಟ್ಟು ನೋಡಿ. ವಿನಾಯಕ ದಾಮೋದರ ಸಾವರ್ಕರ್ ಸ್ವಾತಂತ್ರ್ಯ ಹೋರಾಟಗಾರರ, ರಾಷ್ಟ್ರಪ್ರೇಮಿಯ, ದೇಶದ್ರೋಹಿಯ ಎಂದು ತಿಳಿದುಕೊಳ್ಳಲು ಸೊಕಾಲ್ಡ್ ಸಂಶೋಧಕರೊಬ್ಬರು 10,000ಕ್ಕೂ ಹೆಚ್ಚಿನ ಪುಟಗಳ ದಾಖಲೆಯನ್ನು ಸಂಗ್ರಹ ಮಾಡಿದರಂತೆ. ಈ ಸಂಗ್ರಹಿಸಿದ ದಾಖಲೆಗಳ ಪ್ರಕಾರ ಸಾವರ್ಕರ್ ಅವರು ಸ್ವಾತಂತ್ರ್ಯ ಹೋರಾಟಗಾರರು ಎಂಬುದಕ್ಕೆ ಯಾವುದೇ ಸಾಕ್ಷ್ಯ ಇಲ್ಲವಂತೆ. ಸಾವರ್ಕರ್ ಅವರು ಅಂಡಮಾನ್ ಜೈಲಿನಲ್ಲಿ ಶಿಕ್ಷೆಗೆ ಒಳಗಾಗಿದ್ದು ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿಯೇ ಹೊರತು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ ಕಾರಣಕ್ಕಾಗಿ ಅಲ್ಲವಂತೆ. ಇಷ್ಟೆಲ್ಲ ಹೇಳಿದ ಆ ಸೋಕಾಲ್ಡ್ ಸಂಶೋಧಕರು ಬ್ರಿಟಿಷರು ತಮ್ಮ ವಿರುದ್ಧ ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದ್ದವರಿಗೆ ಮಾಸಿಕ ಪಿಂಚಣಿ ಯಾಕೆ ನೀಡ್ತಾರೆ ಅಂತ ಪ್ರಶ್ನೆ ಮಾಡ್ತಾರೆ. ಈಗ ಅವರು ಹೇಳಿರುವ ಎಲ್ಲ ವಿಚಾರಗಳ ಬಗ್ಗೆ ಒಂದೊಂದಾಗಿ ಬೆಳಕು ಚೆಲ್ತಾ ಹೋಗೋಣ. ಸಾವರ್ಕರ್ ಅವರನ್ನ ಬ್ರಿಟಿಷರು ಬಂಧನ ಮಾಡಿದ್ದು ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆಯಾ? ಬ್ರಿಟಿಷರು ವೀರ ಸಾವರ್ಕರ್ ಅವರನ್ನ ಬಂಧನ ಮಾಡಿದ್ದು ಯಾಕೆ ಗೊತ್ತಾ? ಆಗಿನ ನಾಸಿಕ್ ಜಿಲ್ಲಾ ಕಲೆಕ್ಟರ್ ಜಾಕ್ಸನ್ ಕೊಲೆ ಸಂಚಿನ ಆರೋಪದ ಮೇರೆಗೆ. ಅಂದ ಹಾಗೆ ಜಾಕ್ಸನ್ನ ವಧೆ ಮಾಡಿದ್ದು ಅನಂತ ಲಕ್ಷ್ಮಣ ಕಾನ್ಹೆರೆ ಎಂಬ 19 ವರ್ಷದ ಕ್ರಾಂತಿಕಾರಿ ಯುವಕ. ಈತನಿಗೆ ವಧೆ ಮಾಡಲು ಪ್ರೇರಣೆ ನೀಡಿದ್ದು ವೀರ ಸಾವರ್ಕರ್ ಎಂಬ ಆರೋಪದ ಮೇರೆಗೆ ವೀರ ಸಾವರ್ಕರ್ ಅವರ ಬಂಧನವಾಗುತ್ತೆ. ಅಷ್ಟಕ್ಕೂ ಜಾಕ್ಸನ್ ಯಾರು? ಬ್ರಿಟಿಷ್ ಅಧಿಕಾರಿ. ಆತ ಕ್ರಾಂತಿಕಾರಿ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಎಷ್ಟೊಂದು ಹಿಂಸೆ ನೀಡ್ತಾ ಇದ್ದ ಅಂದರೆ ಕ್ರಾಂತಿಕಾರಿಗಳು ಆತನನ್ನ ಹತ್ಯೆ ಮಾಡುವಷ್ಟು. ಹಾಗಾಗಿ ಸಾವರ್ಕರ್ ಮೇಲಿನ ಕೊಲೆ ಸಂಚಿನ ಆರೋಪ ಬ್ರಿಟಿಷ್ ಅಧಿಕಾರಿಯ ಕೊಲೆ ಪ್ರಕರಣದ ಮೇಲಾಗಿತ್ತೇ ವಿನಃ ಯಾರೋ ಕಾಂಜಿ ಪಿಂಜಿಗಳದ್ದಾಗಿರಲಿಲ್ಲ. ಇದೆಲ್ಲ ಈ ಸೋಕಾಲ್ಡ್ ಸಂಶೋಧಕರಿಗೆ ಗೊತ್ತಿಲ್ಲದೆ ಏನಿಲ್ಲ. ಸಾವರ್ಕರ್ ಮೇಲೆ ಏನಾದರೊಂದು ಮಿಥ್ಯಾರೋಪ ಮಾಡಬೇಕಲ್ಲ, ಅದಕ್ಕೆ ಹೀಗೆಲ್ಲ ತರ್ಕಬದ್ಧವಲ್ಲದ ನರೇಟಿವ್ಗಳನ್ನು ಹರಿಯಬಿಡ್ತಾ ಇದ್ದಾರೆ. ಇದೇ ಲಾಜಿಕ್ನ ಪ್ರಕಾರ ನೋಡುವುದಾದರೆ ದಂಡಿಯಲ್ಲಿ ಉಪ್ಪಿನ ಸತ್ಯಾಗ್ರಹ ಮಾಡ್ತಾ ಇದ್ದಂತಹ ಗಾಂಧೀಜಿಯವರನ್ನ ಅರೆಸ್ಟ್ ಮಾಡಿದ್ದು ಇಲ್ಲೀಗಲ್ ಗ್ಯಾದರಿಂಗ್, ಅಂದರೆ ಕಾನೂನು ಬಾಹಿರ ಸಭೆ ನಡೆಸಿದ್ದಕ್ಕಾಗಿಯೇ ಹೊರತು ಸ್ವಾತಂತ್ರ್ಯ ಹೋರಾಟ ಮಾಡಿದ್ದಕ್ಕಾಗಿ ಅಲ್ಲ. ಭಗತ್ ಸಿಂಗಿಗೆ ಗಲ್ಲು ಶಿಕ್ಷೆ ವಿಧಿಸಿದ್ದು ಬ್ರಿಟಿಷ್ ಸಂಸತ್ತಿನಲ್ಲಿ ಜೀವಹಾನಿಯಾಗದ ಬಾಂಬ್ ಎಸೆದಿದ್ದಕ್ಕೆ ಹೊರತು ಸ್ವಾತಂತ್ರ್ಯ ಹೋರಾಟಕ್ಕೆ ಅಲ್ಲ. ಸಾವರ್ಕರ್ ಮಾತ್ರ ಅಲ್ಲ, ಗಾಂಧೀಜಿಯವರು ಬ್ರಿಟಿಷರಿಂದ ಭತ್ಯೆ ಪಡೆದಿದ್ದರು. ಸಾವರ್ಕರ್ ವಿರೋಧಿಗಳು ಸಾವರ್ಕರ್ ಬಗ್ಗೆ ಮಾಡುವ ಇನ್ನೊಂದು ಆರೋಪ ಅಂದರೆ ಸಾವರ್ಕರ್ ಬಿಡುಗಡೆಯಾದ ನಂತರ ಬ್ರಿಟಿಷರಿಂದ ಮಾಸಿಕ 60 ರೂಪಾಯಿ ಪಿಂಚಣಿ ಪಡೀತಾ ಇದ್ರು ಅಂತ.
ಸಾವರ್ಕರ್ ಅವರು 1924ರಲ್ಲಿ ಅಂಡಮಾನಿನ ಸೆಲ್ಯುಲಾರ್ ಜೈಲಿನಿಂದ ಬಿಡುಗಡೆಯಾದದ್ದು 5 ವರ್ಷಗಳ ಕಾಲ ರತ್ನಗಿರಿಯಿಂದ ಹೊರಗೆ ಹೋಗುವಂತಿಲ್ಲ ಎಂಬಂತಹ ಕಠಿಣ ಷರತ್ತಿನ ಮೇರೆಗೆ. ಅಂದರೆ ಅದು ಅಕ್ಷರಶಃ ಗೃಹ ಬಂಧನವೇ ಆಗಿತ್ತು. ಒಂದು ವೇಳೆ ಈ ನಿಯಮವನ್ನು ಉಲ್ಲಂಘಿಸಿದರೆ ಯಾವುದೇ ವಾರೆಂಟ್ ಇಲ್ಲದೆ ಬ್ರಿಟಿಷರು ಅರೆಸ್ಟ್ ಮಾಡಬಹುದಾಗಿತ್ತು. 50 ವರ್ಷಗಳ ಕಠಿಣ ಕಾಲಾಪಾನಿ ಶಿಕ್ಷೆಯನ್ನ ಮತ್ತೆ ಕಂಟಿನ್ಯೂ ಮಾಡಬಹುದಾಗಿತ್ತು. ಈ ಕಾರಣಕ್ಕೆ ಸಾವರ್ಕರ್ ಅವರು ರತ್ನಗಿರಿಯಲ್ಲಿ 5 ವರ್ಷಗಳ ಕಾಲ ಗೃಹ ಬಂಧನದಲ್ಲಿ ಇರಬೇಕಾದಂತಹ ಪರಿಸ್ಥಿತಿ ಎದುರಾಯಿತು. ಆದರೆ ಈ 5 ವರ್ಷಗಳು ಮತ್ತಷ್ಟು ಬಾರಿ ರಿನ್ಯೂ ಆಗಿ 1937ರಲ್ಲಿ ಅವರು ಗೃಹ ಬಂಧನದಿಂದ ಮುಕ್ತರಾದರು. ಈ ಗೃಹ ಬಂಧನದ ಸಮಯದಲ್ಲಿ ಅವರಿಗೆ ಯಾವ ಕೆಲಸವನ್ನೂ ಮಾಡಲು ಅಸಾಧ್ಯವಾದುದರಿಂದ, ಪೂರ್ಣ ಕುಟುಂಬವು ಬ್ರಿಟಿಷರ ವಿರುದ್ಧ ಹೋರಾಡಿ ಛಿದ್ರವಾಗಿರುವುದರಿಂದ ಬ್ರಿಟಿಷ್ ಕಾನೂನಿನ ಪ್ರಕಾರ ಮಾಸಿಕ 60 ರೂಪಾಯಿ ಭತ್ಯೆ ಪಡೆಯುತ್ತಿದ್ದರೆ ವಿನಃ ಅದು ಪಿಂಚಣಿ ಆಗಿರಲಿಲ್ಲ. ಹಾಗೆ ನೋಡುವುದಾದರೆ ಗಾಂಧೀಜಿಯವರು ಕೂಡ ಇದೇ ರೀತಿಯ ಭತ್ಯೆಯನ್ನು 2 ಬಾರಿ ಪಡೆದುಕೊಂಡಿದ್ದರು. ದಂಡಿ ಸತ್ಯಾಗ್ರಹದ ಸಮಯದಲ್ಲಿ ಬ್ರಿಟಿಷರು ಅವರನ್ನು ಬಂಧನ ಮಾಡಿ ಯಾರವಾಡ ಜೈಲಿನಲ್ಲಿಟ್ಟಿದ್ದರು. ಈ ಸಮಯದಲ್ಲಿ ಅವರಿಗೆ ಮಾಸಿಕ 100 ರೂಪಾಯಿ ಭತ್ಯೆಯನ್ನು ನೀಡಲಾಗಿತ್ತು ಅಂತ ದಾಖಲೆಗಳು ಹೇಳುತ್ತೆ. ಅದೇ ರೀತಿ ಕ್ವಿಟ್ ಇಂಡಿಯಾ ಚಳುವಳಿಯ ಸಮಯದಲ್ಲಿ ಬಂಧನಕ್ಕೆ ಒಳಗಾದ ಗಾಂಧೀಜಿಯವರನ್ನ ಬ್ರಿಟಿಷರು ಅಘಾಖಾನ್ ಅರಮನೆಯಲ್ಲಿ ಗೃಹ ಬಂಧನದಲ್ಲಿಟ್ಟಿದ್ರು. ಈ ಸಮಯದಲ್ಲೂ ಕೂಡ ಮಾಸಿಕ 450 ರೂಪಾಯಿ ಭತ್ಯೆಯನ್ನ ಬ್ರಿಟಿಷರು ಗಾಂಧೀಜಿಯವರಿಗೆ ನೀಡ್ತಾ ಇದ್ರು. ಅನಂತರ ಅದನ್ನು 550ಕ್ಕೆ ಏರಿಕೆ ಮಾಡಲಾಗಿತ್ತು. ಇದೇ ರೀತಿಯ ಭತ್ಯೆಯನ್ನ ಸ್ಟೇಟ್ ಪ್ರಿಸನರ್ಗಳಿಗೆ ನೀಡುವಂತಹ ಪರಿಪಾಠ ಬ್ರಿಟಿಷ್ ಸರ್ಕಾರದಲ್ಲಿತ್ತು. ಇಲ್ಲಿ ನಾವು ಗಾಂಧಿಯವರ ಹೋರಾಟದ ಬಗ್ಗೆ ಅವಹೇಳನ ಮಾಡ್ತಾ ಇಲ್ಲ. ಆ ಕಾಲದಲ್ಲಿ ಬಂಧನಕ್ಕೆ ಒಳಗಾದವರಿಗೆ ಕ್ಷಮಾಪಣೆ ಕೇಳಿ ಹೊರಬರುವ ಪ್ರಕ್ರಿಯೆ ಸಾಮಾನ್ಯವಾಗಿತ್ತು. ನೆಹರು ಅವರು ಕೂಡ ಇದೇ ಕ್ಷಮಾಪಣೆ ಪ್ರಕ್ರಿಯೆಯ ಮೂಲಕವೇ ನಭಾ ಜೈಲಿನಿಂದ ಹೊರಗಡೆ ಬಂದಿದ್ರು. ಹಾಗೆಯೇ ಬಂಧನಕ್ಕೆ ಒಳಗಾಗುವವರಿಗೆ ಭತ್ಯೆ ನೀಡುವ ಪ್ರಕ್ರಿಯೆಯು ಕೂಡ ಸಾಮಾನ್ಯವಾಗಿತ್ತು. ತಮ್ಮ ಸಿದ್ಧಾಂತದ ವಿರೋಧಿ ಎಂಬ ಕಾರಣಕ್ಕೆ ಆ ಪ್ರಕ್ರಿಯೆಯನ್ನ ಇವತ್ತಿನ ಕಾಲಮಾನಕ್ಕೆ ತಾಳೆ ಹಾಕುವುದು, ಆ ಮೂಲಕ ಇಡೀ ಜೀವನವನ್ನು ದೇಶಕ್ಕಾಗಿ ಮುಡಿಪಾಗಿಟ್ಟಂತಹ ಸ್ವಾತಂತ್ರ್ಯ ಹೋರಾಟಗಾರರನ್ನು ಅವಹೇಳನ ಮಾಡುವುದು ಅತ್ಯಂತ ಕೀಳು ಮಟ್ಟದ ಭಾವನೆ ಅನ್ನೋದು ನಮ್ಮ ಅಭಿಪ್ರಾಯ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.